ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಶೋಲ್ಡರ್ ಡ್ರಾಪ್ ಅಂದರೆ ಭುಜ ಜಾರುವಂಥ ಸಮಸ್ಯೆ ಏನಿರುತ್ತೆ, ಅದು ಯಾಕೆ ಬರುತ್ತೆ ಮತ್ತು ಏನು ಮಾಡಿದರೆ ಅದು ಸರಿ ಹೋಗುತ್ತೆ, ಕಟ್ಟಿಂಗಲ್ಲೇ ಯಾವ ರೀತಿ ನಾವು ಸರಿ ಮಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬ್ಲೌಸು ಅನ್ನೋದು ಹೊಲ್ದಾದ್ಮೇಲೆ ಫಿನಿಶಿಂಗ್ ಅನ್ನೋದು ಕರೆಕ್ಟಾಗಿರುತ್ತೆ, ಆದರೆ ವೇರ್ ಮಾಡಿದಾಗ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತಾ ಇರುತ್ತೆ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಒಂದು ಸೈಡು ಅಂದರೆ ರೈಟ್ ಸೈಡು ಶೋಲ್ಡರ್ ಡ್ರಾಪ್ ಆದಾಗ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ ಸೊಲ್ಯೂಷನ್ನು. ಸೊ ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂತ ಅಂದರೆ ಪ್ಲೀಸ್ ಫ್ರೆಂಡ್ಸ್ ಅದನ್ನು ಹೋಗ್ಬಿಟ್ಟು ನೋಡಿ. ಸೊ ನಾನೀಗ ಕಟ್ಟಿಂಗಲ್ಲೇ ಯಾವ ರೀತಿ ಆಲ್ಟ್ರ್ ಮಾಡ್ಕೊಬೋದು ಅನ್ನೋದನ್ನು ಫಸ್ಟೇ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಯಾರೇ ಆದರೂ ಬ್ಲೌಸ್ ಹೊಲಿಯೋಕ್ಕೆ ಕೊಡೋಕ್ಕೆ ಬಂದಾಗ ನಾವು ಮೇಯ್ನಾಗಿ 3-4 ಅಳತೆ ಏನಿದೆ ಅದನ್ನು ಕರೆಕ್ಟಾಗಿ ತೊಗೋಬೇಕಾಗತ್ತೆ. ಒಂದು ಶೋಲ್ಡರು ಏನು ಅವ್ರ ಭುಜ ಏನಿದೆ ಅದನ್ನು ನಾವು ಕಂಪಲ್ಸರಿ ಅಳತೆ ಕರೆಕ್ಟಾಗಿ ತೊಗೋಬೇಕು. ಎರಡನೇದಾಗಿ ಆರ್ಮೋಲ್ನು ಕೂಡ ಈ ಕೈ ಕಂಕಳು ಏನಿದೆ ಅದ್ರ ಸುತ್ತಳತೆನೂ ನಾವು ಕರೆಕ್ಟಾಗಿ ತೆಗೆದುಕೋಬೇಕು. ಆಮೇಲೆ ಅಪ್ಪರ್ ಚೆಸ್ಟ್ ಮೇಯ್ನು ನಾವು ಅಪ್ಪರ್ ಚೆಸ್ಟ್ ಏನಿದೆ ಅದನ್ನು ಕೂಡ ಕರೆಕ್ಟಾಗಿ ತೊಗೋಬೇಕಾಗತ್ತೆ. ಹೆವಿ ಬಸ್ಟ್ ಇದ್ದರೆ ಸೊ ಸೆಂಟರ್ ಬಸ್ಟ್ ಏನಿದೆ ಮಿಡ್ ಬಸ್ಟು ಅದನ್ನು ನಾವು ಅಳತೆ ತೊಗೋಬೇಕು. ಮತ್ತು ಕಮರ್ ಅಂದರೆ ಕೆಳಗಡೆ ವೇಸ್ಟ್ ಇದೆ ಅದು ಕೂಡ ತೊಗೊಬೇಕಾಗತ್ತೆ. ಈ ಅಪ್ಪರ್ ಚೆಸ್ಟು, ಮಿಡ್ ಚೆಸ್ಟು ಮತ್ತು ಲೋಯರ್ ಚೆಸ್ಟು ಮೂರು ಕೂಡ ನಾವು ಕಂಪಲ್ಸರಿ ತೊಗೋಬೇಕು. ಅದು ಮೂರನೇದಾಗುತ್ತೆ. ಮತ್ತು ಬ್ಯಾಕ್ ಸೈಡು ನಾವು ಡೀಪ್ ಏನಿದೆ ಅವರು ಹೇಳೋ ಪ್ರಕಾರ 10.5 ದಾಟ್ತು ಅಂದರೆ ನಾವು ಶೋಲ್ಡರನ್ನು ಕಡಿಮೆ ಮಾಡ್ಕೊಳೋದು ಮತ್ತು ಆರ್ಮೋಲಲ್ಲಿ ಯಾವ ರೀತಿ ಚೇಂಜ್ ಮಾಡ್ಕೊಳೋದು ಅನ್ನೋದನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ. ಹಾಗೆ 4 ಟಕ್ಸ್ ಏನಿದೆ ಅದು ಕೂಡ ತುಂಬ ಇಂಪಾರ್ಟೆಂಟು. ಪ್ರಿನ್ಸಸ್ ಕಟ್ ಆದರೂ ಆಗಲಿ 4 ಟಕ್ಸ್ ಆದರೂ ಆಗಲಿ ಕಪ್ಸ್ ಅನ್ನೋದು ಕರೆಕ್ಟಾಗಿ ಕೂರಬೇಕು, ಇಲ್ಲ ಅಂದರೆ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಸೊ ನಾನೀಗ ಇಲ್ಲಿ ಬ್ಯಾಕ್ ಸೈಡ್ ಏನಿದೆ ಅದನ್ನು ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ರೆಡಿ ಏನಿದೆ ಲೆಂತು ಅದನ್ನು ನಾನು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ಇವ್ರು ಕೊಟ್ಟಿರೋ ಮೆಜರ್ಮೆಂಟ್ ಪ್ರಕಾರ ಇವರ ಒಂದು ಶೋಲ್ಡರ್ ಏನಿದೆ ರೆಡಿ ನಾನು ಅಳತೆ ತೊಗೊಂಡಿರೋ ಪ್ರಕಾರ 7 ಇಂಚಿದೆ ಫ್ರೆಂಡ್ಸ್. ಅದು ನೋಡಿ 7 ಇಂಚು ಶೋಲ್ಡರ್ ಅಂದರೆ 14 ಇಂಚು ಇದೆ. 14ನ ನಾವು ಡಿವೈಡೆಡ್ ಮಾಡಿದಾಗ 2ರಿಂದ 7 ಇಂಚ್ ಅನ್ನೋದು ನಮಗೆ ರೆಡಿ ಸಿಗುತ್ತೆ. ಸೊ ನಾವು ಇದು ಶೋಲ್ಡರ್ ಲೆಂತ್ ಕರೆಕ್ಟಾಗಿ ತೊಗೊಬೇಕು. ಇಲ್ಲಿ 14 ಇಂಚು ರೆಡಿ ತೊಗೊಂಡಿದ್ದೀವಿ ಅಂತ ಅಂದಾಗ ಡೀಪ್ ನೋಡಬೇಕು, ಅವ್ರದ್ದು ಡೀಪ್ ಎಷ್ಟು ಬರುತ್ತೆ ಅಂತ ನಾವು ನೋಡ್ಕೊಂಡಾಗ 10 ಇಂಚು ಅಥವಾ 10.5 ಇಂಚುವರೆಗೂ ಇವರು ಡೀಪನ್ನು ಹೇಳಿದರೆ ನಾವು ಈ 7ರಲ್ಲಿ 1.5 ಇಂಚನ್ನು ನಾವು ಮೈನಸ್ ಮಾಡ್ಕೋಬೇಕು.
7ರಲ್ಲಿ 1.5 ಹೋದರೆ 5.5 ಇಂಚು ನಮಗೆ ಸಿಗುತ್ತೆ. ಸೊ ನಾವು ಇಲ್ಲಿ ಈ ಶೋಲ್ಡರ್ ಏನಿದೆ ಡೀಪು 10, 10.5 ಇಡಬೇಕಾದ್ರೆ ನಾವು 5.5 ಅನ್ನೋದನ್ನು ಇಟ್ಕೋಬೇಕು. ಸೊ ಈ ಶೋಲ್ಡರು ಪ್ರಾಬ್ಲಮ್ಮು ಏನಾದರೂ ಹೆಚ್ಚು ಕಡಿಮೆ ಆದಾಗಲೂ ಕೂಡ ಶೋಲ್ಡರ್ ಡ್ರಾಪ್ ಅನ್ನೋದು ಆಗುತ್ತೆ, ಭುಜ ಜಾರುತ್ತೆ. ಹಾಗಾಗಿ ನಾವು ಇದ್ರ ಕಡೆನೂ ಹೆಚ್ಚು ಗಮನ ಕೊಡಬೇಕಾಗತ್ತೆ. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ನಾವು ಶೋಲ್ಡರ್ ಅನ್ನೋದು ವ್ಯತ್ಯಾಸ ಆಗ್ತಾ ಇರುತ್ತೆ. 14 ಇಂಚು ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ 14.5, ಕೆಲವ್ರಿಗೆ 15, ತುಂಬ ಎತ್ತರ ದಪ್ಪ ಇರೋರು 16, 17 ಈ ರೀತಿ ಬರುತ್ತೆ. ಹಾಗಾಗಿ ಕಂಪಲ್ಸರಿ ನಾವು ಶೋಲ್ಡರ್ ಅಳತೆ ಏನಿದೆ ಅದನ್ನು ತಗೋಬೇಕು. ಆಮೇಲೆ ಈ 1.5 ಇಂಚು ಏನು ಮೈನಸ್ ಮಾಡ್ತೀವಿ, ಇದು ನಿಮಗೆ 10 ಇಂಚುವರೆಗೂ ಬರುತ್ತೆ. ಅಳತೆ ಏನಿದೆ ಮೆಜರ್ಮೆಂಟು ಇದು ಡಿವೈಡ್ ಮೈನಸ್ ಮಾಡ್ಕೊಂಡ್ವಲ್ಲ 1.5, ಇದನ್ನು ನಾವು 7, 8, 9, 10 ಇಂಚುವರೆಗೂ ನಾವು ಇದೇ ಮೆಜರ್ಮೆಂಟು ಪ್ರಕಾರ ನಾವು ಮೈನಸ್ ಮಾಡಿ ತಗೋಬೋದು. 7 ಇಂಚುವರೆಗೂ ನಾವು ಬೇರೆ ಲೆಕ್ಕ ಇರುತ್ತೆ, ಸ್ವಲ್ಪ ಕಡಿಮೆ ಯಾವಾಗ ಅಂದರೆ 1 ಇಂಚು 1.25 ಇಂಚು ಕಡಿಮೆ ಮಾಡ್ಕೋಬೇಕಾಗತ್ತೆ. ಈ 1, 2, 3ಕ್ಕಾದರೆ 1 ಇಂಚು, ಮತ್ತು ಅದು 4, 5, 6 ಆದರೆ 1.25 ಇಂಚು ಲೆಸ್ ಮಾಡಬೇಕಾಗತ್ತೆ. ನಾವು ಇಲ್ಲಿ 10 ಇಂಚುವರೆಗೂ ತೊಗೊಂಡಿರೋದ್ರಿಂದ 1.5 ಇಂಚು ತೊಗೊಂಡಿದ್ದೀವಿ ಫ್ರೆಂಡ್ಸ್. ಮೈನಸ್ ಮಾಡಿ 5.5 ಇಂಚು ತೊಗೊಂಡಿದ್ದೀವಿ. ಸೊ ಈ ಒಂದು ಮೆಜರ್ಮೆಂಟು ಸರಿ ಆದಮೇಲೆ ನಾವೀಗ ಆರ್ಮ್ ಡೌನ್ ಏನಿದೆ ಅದನ್ನು ಕೂಡ ನಾವು ಮೆಜರ್ಮೆಂಟ್ ಪ್ರಕಾರ ತೊಗೋಬೇಕಾಗತ್ತೆ. ಇಲ್ಲಿ 5.5 ಬಂದ ಮೇಲೆ ಲೆಕ್ಕ ನೀವು ಇಲ್ಲಿ 5.5ನೇ ಇಡ್ಬೋದು. ಈ ಡೌನಿಂಗ್ ಏನಿದೆ ನೀವು 5.5, 5.75 ಇಟ್ಟರು ಸಾಕಾಗತ್ತೆ. ಈ ಸ್ವಲ್ಪ ಸಣ್ಣ ಇರೋರಿಗೆ ನಾವು ಈ ಇದೇನಿದೆ ಸ್ವಲ್ಪ ಜಾಸ್ತಿ ಬರುತ್ತೆ, ಯಾಕಂದರೆ ಇದು ಕಡಿಮೆ ಬರೋದ್ರಿಂದ ಬಿಡ್ತು. ಆರ್ಮ್ ಹೋಲ್ ಏನಿದೆ ಡೌನಿಂಗು ಇದು 5.75ವರೆಗೂ ನಾವು ಇಡಬೇಕಾಗತ್ತೆ. ಅವಾಗ ಇಲ್ಲಿ ಆರ್ಮ್ ಹೋಲ್ ಚೆಕ್ ಮಾಡಿದಾಗ ಅದು ಕರೆಕ್ಟಾಗಿ ಬರುತ್ತೆ. ಈ ಶೋಲ್ಡರ್ ಅನ್ನೋದು ಆದಮೇಲೆ ನಾವಿಲ್ಲಿ ಆರ್ಮ್ ಹೋಲ್ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಅವರ ಒಂದು ಕಂಕಳು ಸುತ್ತಳತೆ ಬಂದು ಇಲ್ಲಿ 16.5 ಇದೆ. ಸೊ 16.5ನ ನಾವು ಡಿವೈಡೆಡ್ ಬೈ 2 ಮಾಡ್ಕೋಬೇಕು. ಸೊ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು. ಸೊ ಅವಾಗ ಇಲ್ಲಿ 8.25 ಅನ್ನೋದು ಬರುತ್ತೆ. ಲೂಸಿಂಗಿಗೆ ಬೇಕಾದರೆ ನಾವು 1/4 ಇಂಚು ಎಕ್ಸ್ಟ್ರಾನ ಇಟ್ಕೋಬೋದು. ಸೊ ಅದನ್ನು ನಾವಿಲ್ಲಿ ಚೆಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಇದೇನಿದೆ ಈ ಒಂದು ಪಾಯಿಂಟಿಂದ ಈ ಪಾಯಿಂಟಿಗೆ ಸರಿಯಾಗುತ್ತೆ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಕರೆಕ್ಟಾಗಿ 8.25 ಅನ್ನೋದು ಬರ್ತಾ ಇದೆ. ಸೊ ಒಂದು ಪಾಯಿಂಟ್ ಕಡಿಮೆ ಬಂದರೆ ನೀವೇನು ಮಾಡಬೇಕು, ಇಲ್ಲಿ ಕೆಳಗಡೆ ತಗೋಬೇಕು. ಸೊ ಅದಕ್ಕೆ ನಾನೀಗ ಈ ಕೆಳಗಡೆ ಡೌನಿಂಗ್ ಏನಿದೆ ಇದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದು ಆರ್ಮು ಶೋಲ್ಡರ್ ಆಯಿತು, ಆರ್ಮೋಲ್ ಆಯಿತು. ಈಗ ಟಕ್ಸ್ ಅಂದರೆ ಫ್ರಂಟ್ ಸೈಡ್ ಏನಿದೆ ಅಲ್ಲಿ ಏನು ಮಾಡಿದರೆ ಸರಿ ಆಗುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಇದು ಫ್ರಂಟ್ ಪಾರ್ಟು. ಸೊ ಈ ಫ್ರಂಟ್ ಪಾರ್ಟಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂದರೆ ಏನೇನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಏನಿದೆ ಇಲ್ಲಿ ಟಕ್ಸ್ಗಳು ಬರ್ತವೆ, 4 ಟಕ್ಸು. ಸೊ ಅದನ್ನು ನಾವು ಪರ್ಫೆಕ್ಟಾಗಿ ಹಿಡಿಬೇಕು. ಫ್ರಂಟ್ ಸೈಡಲ್ಲಿ ಕಪ್ಸ್ ಅನ್ನೋದು ಕರೆಕ್ಟಾಗಿ ಕೂತ್ರೆ ಶೋಲ್ಡರ್ ಡ್ರಾಪ್ ಅನ್ನೋದು ಅರ್ಧಕ್ಕರ್ಧ ಕಡಿಮೆ ಆಗುತ್ತೆ. ಸೊ ಈಗ ಟಕ್ಸ್ ಬಗ್ಗೆ ಹೇಗೆ ಕಂಡುಹಿಡ್ಕೊಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಟಕ್ಸು ಅಪ್ಪರ್ ಚೆಸ್ಟ್ ಬಂದವ್ರದ್ದು 32.5 ಇದೆ, ಅದನ್ನು ಡಿವೈಡೆಡ್ ಬೈ 4 ಮಾಡ್ಕೋಬೇಕು. 32.5 ಇದೆ ಅವ್ರದ್ದು ಅಪ್ಪರ್ ಚೆಸ್ಟು. ಸೊ ನೋಡಿ, 32.5 divided by 4, so 8.1 ಬಂದಿದೆ. ಇಲ್ಲಿ 1.5ನ ಆ್ಯಡ್ ಮಾಡಬೇಕಾಗತ್ತೆ, ಪ್ಲಸ್ 1.5 ಅಂದರೆ 1.5 ಇಂಚನ್ನ ನಾವು ಆ್ಯಡ್ ಮಾಡಬೇಕು. ಅವಾಗ ಎಷ್ಟು ಬರುತ್ತೆ ಅಂತ ನೋಡಿ, ಇಲ್ಲಿ 9.5 ಮೇಲೆ ಬರ್ತಾ ಇದೆ, 9.625 ಅಂತ ಬರ್ತಾ ಇದೆ. ಸೊ 5 ದಾಟಿ 6 ಬಂದಾಗ ನಾವು 9.5 ಅಂತ ಲೆಕ್ಕ ತಗೋಬೇಕಾಗತ್ತೆ. ಸೊ ಈ ರೀತಿ ಬರ್ಕೋಬೇಕು. 8.125 ಬಂದಿದೆ, ಇದಕ್ಕೆ 1.5ನ ಆ್ಯಡ್ ಮಾಡಿದರೆ ಇಲ್ಲಿ ಎಷ್ಟು ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. 9.5 ಇಂಚು ಬಂದಿದೆ. ಸೊ 9.5 ಇಂಚಿಗೆ ನಾವು ಟಕ್ಸ್ ಅನ್ನೋದನ್ನು ಮಾರ್ಕ್ ಮಾಡ್ಕೋಬೇಕು. ಪ್ಲಸ್ ಇಲ್ಲಿ ಅರ್ಧ ಇಂಚು ಏನಿದೆ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೋಬೇಕು. ತುಂಬ ಹೈಟ್ ಇದ್ದರೆ ನಾವು ಅರ್ಧ ಇಂಚ್ ಅನ್ನೋದನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಇಲ್ಲಿ ನಾನೀಗ 10 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಆಮೇಲೆ ಇಲ್ಲಿಂದ ಇಲ್ಲಿಗೆ ಎಷ್ಟು ಇಡಬೇಕು ಅನ್ನೋದು ಕೂಡ ಇಲ್ಲಿ ಲೆಕ್ಕ ಸಿಗತ್ತೆ ನಿಮಗೆ. So upper chest 32.5 divided by 10, so 3.25 ಬರ್ತಾ ಇದೆ. ಸೊ ಸಾಮಾನ್ಯವಾಗಿ 3.25 ಇಲ್ಲ ಅಂದರೆ 3.5 ಇಟ್ಟಿರ್ತಾರೆ. ನಾನಿಲ್ಲಿ 3.5ಗೆ ಟಕ್ಸ್ ಅನ್ನೋದನ್ನು ಮಾರ್ಕ್ ಮಾಡ್ಕೊತೀನಿ, ಯಾಕಂದರೆ ಆಮೇಲೆ ಅವರು ಸ್ವಲ್ಪ ದಪ್ಪ ಆದರೂ ಕೂಡ ಅಡ್ಜಸ್ಟ್ ಆಗುತ್ತೆ. ಹಾಗಾಗಿ ಸೊ ಈ ಒಂದು ಮಿಡ್ ಪಾಯಿಂಟು ಸಿಕ್ಕ ಮೇಲೆ ನಿಮಗೆ ನೀವು ಇಲ್ಲಿಂದ ಏನು ಮಾಡಬೇಕು, 1.75 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಮತ್ತು ಇಲ್ಲಿಂದ ಸೆಂಟರ್ ಏನಿದೆ ಅದಕ್ಕೆ ಮಾರ್ಕ್ ಮಾಡಿಕೊಂಡು ಟಕ್ಸನ್ನು ಹಾಕಬೇಕು. ನೆಕ್ಸ್ಟು ಇಲ್ಲಿ ಬಂದುಬಿಟ್ಟು ಇಲ್ಲಿಗೂ ಕೂಡ 1.75 ಇಂಚು ಮಾರ್ಕ್ ಮಾಡ್ಕೋಬೇಕು.
ಸೊ ಕೆಲವರು ಇಲ್ಲಿಂದ ಇಲ್ಲಿ ಮಿಡ್ಡಲ್ಲಿ ಮಾರ್ಕ್ ಮಾಡ್ಕೊತಾರೆ, ಕೆಲವರು ಇಲ್ಲಿ ಕೆಳಗಡೆ ಒಂದು 2.5-3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಹಿಂಗೆ ಕ್ರಾಸಾಗಿ ಟಕ್ಸ್ ಹಿಡಿತಾರೆ. ಆ ಥರನಾದರೂ ಮಾಡ್ಬೋದು, ಇಲ್ಲ ಅಂತಂದರೆ ಹೀಗೆ ಸ್ಟ್ರೈಟ್ ಆದರೂ ಹಿಡಿಬೋದು ಟಕ್ಸು. ಸೊ ಇಲ್ಲಿಂದ ಏನಿದೆ ಈ ಇದು ಮೂಲೆ ಏನು ಬಂದಿರುತ್ತೆ 6 ಮೂಲಿಂದು, ಈ ಮೂಲೆಯಿಂದ ನಾವು 3.5 ಇಂಚ್ವರೆಗೂ ಹಿಡಿಬೇಕು. ಸೊ ಇದು 1.25 ಇಂಚು ಗ್ಯಾಪ್ ಇದ್ದರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇದು ಪರ್ಫೆಕ್ಟಾಗಿ ಟಕ್ಸ್ ಹಾಕುವಂಥ ಮೆಥಡು. ಸೊ ನಿಮಗೆ ಅಪ್ಪರ್ ಚೆಸ್ಟ್ ಗೊತ್ತಾದರೆ ಇದೆಲ್ಲದೂ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದು 4 ಟಕ್ಸ್ ಆಗಿರೋದ್ರಿಂದ ಕಪ್ಸ್ ಅನ್ನೋದು ಕರೆಕ್ಟಾಗಿ ಕೂರಬೇಕು. ಸೊ ಈ ಹೆವಿ ಬಸ್ಟ್, ತುಂಬ ಹೆವಿ ಬಸ್ಟ್ ಇದ್ದರೆ 1.5 ಇಂಚ್ವರೆಗೂ ಮಾರ್ಕ್ ಮಾಡ್ಬೋದು. 1 ಇಂಚು ಸಾಮಾನ್ಯವಾಗಿ ತೊಗೊಂಡೇ ತೊಗೊತಾರೆ. ಅದ್ರ ಮೇಲೆ ಮೀಡಿಯಮ್ ಹೆವಿ ಬಸ್ಟ್ ಇತ್ತು ಅಂದರೆ 1.25 ಇಂಚು, ಅದಕ್ಕಿಂತ ಜಾಸ್ತಿ ಹೆವಿ ಬಸ್ಟ್ ಇತ್ತು ಅಂದರೆ 1.5 ಇಂಚ್ವರೆಗೂ ಮಾರ್ಕ್ ಮಾಡಬೇಕಿಲ್ಲಿ. ಎರಡು ಕಡೆನೂ 1.5 1.5 ಮಾರ್ಕ್ ಮಾಡಿ ಇಲ್ಲಿ ಹಿಡಿಬೇಕಾಗತ್ತೆ. ಸೊ ಇದು ಏನಿದೆ ಕಮರು ವೇಸ್ಟ್ ಸೈಜು, ಇದನ್ನು ಕೂಡ ನೀವು ಕರೆಕ್ಟಾಗಿ ಅಳತೆ ನೋಡ್ಕೋಬೇಕು ಫ್ರೆಂಡ್ಸ್. ಸೊ ನೋಡಿ, ಶೋಲ್ಡರ್ ಡ್ರಾಪಿಗೆ ಇಷ್ಟು ಕಾರಣ ಆಗುತ್ತೆ. ಅದೇ ರೀತಿ ಮತ್ತೆ ನಾವು ಇಲ್ಲಿ ಏನಿದೆ ನಾವು ಹೊಲಿಬೇಕಾದ್ರೆ ಇಲ್ಲಿ ಅರ್ಧ ಇಂಚಿಂದ ನಾನು ಈ ರೀತಿ 1/4 ಇಂಚಿಗೆ ನಾನು ಹೊಲಿಗೆನ ಹಾಕೊಂಡು ಹೋಗ್ತೀನಿ. ಸೊ ಆವಾಗ ಇಲ್ಲಿ ಅವಾಯ್ಡ್ ಆಗೋದ್ರಿಂದ ಇದೇನಾಗುತ್ತೆ, ಇದು ಈ ರೀತಿ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ನಾನು ಅದಕ್ಕೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಇಲ್ಲಿ ಯಾವ ರೀತಿ ಹೊಲಿಗೆ ಹಾಕಬೇಕು ಅನ್ನೋದನ್ನು. ಸ್ಟಾರ್ಟಿಂಗ್ ಏನಿದೆ ಅರ್ಧ ಇಂಚಿಗೆ ಹಾಕೊತ ಹೋಗ್ಬೇಕು, ಆಮೇಲೆ ಬರ್ತಾ ಬರ್ತಾ 1/4 ಇಂಚಿಗೆ ಈ ರೀತಿ ಹೊಲಿಗೆ ಅನ್ನೋದನ್ನು ತೊಗೊಂಡೋಗ್ಬೇಕು ಇಲ್ಲಿವರೆಗೂ. ಆಮೇಲೆ ಫ್ರೆಂಡ್ಸ್, ಇದು ಫ್ರಂಟ್ ಏನಿದೆ ಇಲ್ಲಿ ಈ 1/4 ಇಂಚು ನಾವು ಒಳಗಡೆ ಇಳಿಸ್ಕೋಬೇಕು. ಅಂದರೆ ಬ್ಯಾಕ್ ಸೈಡ್ ಬೇಡ, ಫ್ರಂಟ್ ಸೈಡಲ್ಲಿ ಮಾತ್ರ ಇಲ್ಲಿ ಒಳಗಡೆ ಕಟ್ಟಿಂಗ್ ಮಾಡ್ಕೋಬೇಕು. ನೆಕ್ ಸೈಡು, ಇಲ್ಲಿ ನೆಕ್ ಸೈಡ್ ಏನಿದೆ ಇಲ್ಲಿ 1/4 ಇಂಚು ಇಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಸ್ಲ್ಯಾಂಟ್ ಲೈನ್ನ ಹಾಕೋಬೇಕು. ಆವಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಸೊ ಆವಾಗ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಇದು ಅವಾಯ್ಡ್ ಆಗುತ್ತೆ ಫ್ರೆಂಡ್ಸ್. ಸೊ ಇಲ್ಲೂ ಅಷ್ಟೇ ಬ್ಯಾಕ್ ಸೈಡು ಏನಿದೆ, ಬ್ಯಾಕ್ ಸೈಡು ಟಕ್ಸ್ ಏನಿದೆ ಅದನ್ನು ಕೂಡ ನಾವು ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ 1.75 ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ. ಸೊ ಇಲ್ಲಿ ನಿಮಗೆ ಕರೆಕ್ಟಾಗಿ ಮಧ್ಯಕ್ಕೆ ತಗೋಬೇಕು. ಆಮೇಲೆ ಇಲ್ಲಿಂದ ನಾವು 4 ಇಂಚು ಹಿಡಿಬೇಕು. 4 ಇಂಚು ಹಿಡಿದ ಮೇಲೆ ಸೊ ಇಲ್ಲಿಂದ ಏನಿದೆ ಇದು ಇಡೀ ಇಂಚು. ಸೊ ನೀವು ಆದಷ್ಟು ಅರ್ಧ ಇಂಚ್ ಮಾತ್ರ ಹಿಡೀರಿ ಸಾಕು. ಯಾಕಂದರೆ ಬ್ರಾಡ್ ತುಂಬ ಈ ಥರ ಬರೋದ್ರಿಂದ ಇದು ಇಳಿಯುತ್ತೆ. ಸೊ ಇಲ್ಲಿ ಜಾಸ್ತಿ ಮುಕ್ಕಾಲು ಇಂಚು ಹಿಡಿದ್ರೆ ನೀವೇನಾಗುತ್ತೆ, ಈ ಬ್ರಾಡ್ ಅನ್ನೋದು ಇನ್ನೂ ಈ ರೀತಿ ಹೋಗುತ್ತೆ. ಅಲ್ಲಿ 14 ಇಂಚಿಗೆ ಕೂರೋ ಬದಲು ಅದು 15 ಇಂಚಿಗೆ ಈ ರೀತಿ ಹರಡ್ಕೊಳ್ಳುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ಅರ್ಧ ಇಂಚು ಮಾತ್ರ ಟಕ್ಸನ್ನು ಇಲ್ಲಿ ಹಿಡಿಬೇಕು. ಅರ್ಧ ಇಂಚಿಗೆ ಮಾರ್ಕ್ ಮಾಡಿ ಇಲ್ಲಿಂದ ಇಲ್ಲಿಗೆ ತುದಿಗೆ ಹೊಲಿಗೆನ ಹಾಕೋಬೇಕು. ಅವಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಬರಲ್ಲ ಫ್ರೆಂಡ್ಸ್. ಸೊ ಇದಿಷ್ಟು ಶೋಲ್ಡರ್ ಡ್ರಾಪ್ ಅವಾಯ್ಡ್ ಮಾಡೋದಕ್ಕೆ ಉಪಯೋಗಿಸುವಂಥ ಮೆಥಡ್ಗಳು. ಸೊ ನೀವು ಕಂಪಲ್ಸರಿ ಈ ಒಂದು ಮೆಥಡ್ನ ಫಾಲೋ ಮಾಡಿ, ಅವಾಗ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.